ಇರೋದು ಅಂದರೆ ಹಬ್ ಮೋಟರು. ನಿಮಗೆ ಹಬ್ ಮೋಟರ್ ಎಲ್ಲಿದೆ ಅಂದರೆ ಇದೇ ವೀಲಲ್ಲೇ ಇದೆ ಹಬ್. ನಮಸ್ತೆ Skyway Kannada ಕ್ಕೆ. ತುಂಬ ದಿನ ಆದಮೇಲೆ ಒಂದು ವಿಡಿಯೋ ಬಿಡ್ತಾ ಇದ್ದೀವಿ. ಇದು ಮಾಡಿದ ಉದ್ದೇಶ ಏನು ಅಂದರೆ, ನಮಗೆ ಒಬ್ಬರು ಕಾಲ್ ಮಾಡಿಬಿಟ್ಟು ಹೇಳಿದರು ಹಿಂಗೆ ನಮ್ಗೆ ಎಲೆಕ್ಟ್ರಿಕ್ಕಿಗೆ ಬೇಕು ಅಂತ. ನಾವು ಸ್ವಲ್ಪ ಎಕ್ಸಾಮ್ ಇದ್ದಿದ್ದ ಕಾರಣದಿಂದ ನಾವು ಡಿಲೇ ಮಾಡಿ ಇವಾಗ ಒಂದು ಪ್ರಾಜೆಕ್ಟ್ ಅವರಿಗೆ ಒಂದು 2 ಡೇಸಲ್ಲೇ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ. ಅವ್ರಿಗೂ ತುಂಬ, ಯಾಕೆಂದರೆ ಓಡಾಡೋಕ್ಕೆಲ್ಲ ತೋಟಕ್ಕೆ ಎಲ್ಲ ಅವರು ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು 2 ಡೇಸಲ್ಲೆಲ್ಲ ಕಂಪ್ಲೀಟ್ ಮಾಡಿಕೊಟ್ವಿ. ಮೇಯ್ನ್ ಇದ್ರಲ್ಲಿ ಏನು ಯೂಸ್ ಮಾಡಿರೋದು ಅಂದರೆ ಹಬ್ ಮೋಟರು. ನಿಮಗೆ ಹಬ್ ಮೋಟರ್ ಎಲ್ಲಿದೆ ಅಂದರೆ ಇದೇ ವೀಲಲ್ಲೇ ಇದೆ hub motor. 24 volt hub motor ಇಟ್ಟಿದ್ದೀವಿ. ಇನ್ನು ಇದ್ರದ್ದು ಬ್ಯಾಟ್ರಿ ಮತ್ತು ಕಂಟ್ರೋಲರ್ ಎಲ್ಲ ಇದು ಒಂದೇ ಬಾಕ್ಸಲ್ಲಿ ಬರಂಗೆ ಮಾಡಿದ್ದೀವಿ. ಯಾಕೆಂದರೆ ಅದು ಇಲ್ಲಿ ಸ್ವಲ್ಪ ಅವ್ರಿಗೂ ಸ್ಪೇಸ್ ಕಮ್ಮಿ ಇತ್ತು. ಯಾಕೆಂದರೆ ಅವ್ರು ಕೇಳಿದರು ತೋಟಕ್ಕೆಲ್ಲ ಹೋದಾಗ ನಮಗೆ ಸ್ವಲ್ಪ ಲಗೇಜ್ ಆದರೂ ಇಟ್ಕೊಳೋ ಸ್ಪೇಸ್ ಇರಲಿ, ಫುಲ್ ಕವರ್ ಮಾಡ್ಕೋಬೇಡಿ ಅಂತ. ಸೊ ಲಿಥಿಯಂ ಬ್ಯಾಟ್ರಿ ಎಲ್ಲ ಹಾಕಿದ್ದೀವಿ. ಇವಾಗ ಲಿಥಿಯಂ ಬ್ಯಾಟ್ರಿ ಕೂಡ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಕೊತಿದ್ದೀವಿ. ನಮಗೆ ಬೇಕಾಗಿರೋ ಡೈಮೆನ್ಷನಿಂಗ್ ಮಾಡಿ ಅಲ್ಲಿ ನಾವು ಫಿಟ್ ಮಾಡ್ಕೊಂಡಿದ್ದೀವಿ. ಫುಲ್ RNS wiring ಎಲ್ಲ ಅದರಲ್ಲೇ ಕಂಪ್ಲೀಟ್ ಆಗಿದೆ. ಇನ್ನು ನಾರ್ಮಲ್ ಆಗಿ ಒಂದು ಥ್ರಾಟಲ್ಲು ಅವ್ರಿಗೆ ಯೂಸ್ ಆಗೋ ಥರ ಒಂದು ಚಿಕ್ಕದಾಗಿ ಒಂದು ಲೈಟ್ ಕೊಟ್ಟಿದ್ದೀವಿ. ಮೇನ್ ಈಗ ಥ್ರಾಟಲ್ ನೋಡೋದಾದರೆ ನೀವು ಸೇಮ್ ಕೀ ಸ್ವಿಚ್ ಆನ್ ಮಾಡಿದ್ರೆ ಇದು ಚಾರ್ಜಿಂಗ್ ಎಷ್ಟಿದೆ ಅಂತ, ಈಗ ಫುಲ್ಲು ಮಿಡ್ಡು ಲೋ ಅಂತ ನಿಮಗೆ. ಇದು ನಾರ್ಮಲ್ ಥ್ರಾಟಲ್ಲು ಇಷ್ಟು ಇರೋದು. ಇದು ಇದೇ ಮೋಟರು, ಇದೇ ಹಬ್ ಮೋಟರು. ಇನ್ನು ಇದೆಲ್ಲ ಹ್ಯಾಂಡಿಗೋಸ್ಕರ ಅವರು ಕೈಯಲ್ಲಿ ತುಣಿಯೋಕ್ಕೋಸ್ಕರ ಇದೇನು ನಾವು ಟಚ್ ಮಾಡಿಲ್ಲ, ಇದನ್ನೇ ಹಬ್ ಮೋಟರ್ ಯೂಸ್ ಮಾಡಿಕೊಂಡು ಮಾಡಿರೋದು. ಅವ್ರಿಗೊಂದು ಲೈಟ್ ಕೊಟ್ಟಿದ್ದೀವಿ. ಇದೊಂದು ಆನ್ ಮಾಡೋದಕ್ಕೆ ಸ್ವಿಚ್ ಇಲ್ಲಿ ಕೊಟ್ಟಿದ್ದೀವಿ. ಇದು ನೈಟ್ ಹೊತ್ತು ಅವ್ರಿಗೆ ಯೂಸ್ ಆಗಲಿ ಅಂತ ಒಂದು ಚಿಕ್ಕದಾಗಿ ಕೊಟ್ಟಿರೋದಷ್ಟೇ. ಇದೆಲ್ಲ ತುಂಬ ಯೂಸ್ ಆಗಲ್ಲ, ಏಕೆಂದರೆ ಒಂದು ಎಮರ್ಜೆನ್ಸಿ ಲೈಟ್ಗೋಸ್ಕರ ಕೊಟ್ಟಿರೋದು. ಈ ಫಿಟ್ ಮಾಡೋದಕ್ಕೆ ಬೇರೆ ಥರ ಜಾಗ ಸಿಕ್ಕಿಲ್ಲ ನಮಗೆ. ಇಲ್ಲೇ ಚಾರ್ಜಿಂಗ್ ಸ್ಟೇಷನ್ ಒಂದು ಚಾರ್ಜ್ ಹಾಕೊಳ್ಳೋದಕ್ಕೆ ಒಂದು ಪಾಯಿಂಟ್ ಅಷ್ಟೇ ಇದು.
mileage ಬಂತು 20 to 25 kilometers ಬರುತ್ತೆ. ಚಾರ್ಜ್ 2 ಅವರ್ ಚಾರ್ಜ್ ಹಾಕಿದ್ರೆ 25 ಕಿಲೋಮೀಟ್ರ್ ಮ್ಯಾಕ್ಸಿಮಮ್ ಹೋಗಿ ಬರ್ಬೋದು.
ಪ್ಲಗ್ ಮಾಡಿದ್ರೆ ಇಲ್ಲಿ ಚಾರ್ಜಿಂಗು ರೆಡ್ ಕಲರ್ ಬಂದರೆ ಚಾರ್ಜ್ ಆನ್ ಆಗುತ್ತೆ, ಗ್ರೀನ್ ಕಲರ್ ಬಂದರೆ ಫುಲ್ ಆಗಿದೆ ಅಂತ. ಹೀಟಿಂಗ್ ಇಶ್ಯೂ ಇಲ್ದಂಗೆ ಒಂದು ಫ್ಯಾನ್ ಕೂಡ ಇದೆ ಇದಕ್ಕೆ.
ಇದೇ ಥರ ನಿಮ್ಮದು ಮ್ಯಾನ್ಯುವಲ್ ಗಾಡಿ ಇತ್ತು, ಅದನ್ನು ಎಲೆಕ್ಟ್ರಿಕ್ ಮಾಡಿಕೊಡ್ಬೇಕು ಅಂತಿದ್ರೆ ಕೆಳಗಡೆ ಕಾಣ್ತಿರೋ ನಂಬರ್ಗೆ ಫೋನ್ ಮಾಡಿ.
ಕಸ್ಟಮರ್ ಬಂದ್ಬಿಟ್ಟು ಮಂಡ್ಯದಿಂದ ಬಂದಿದ್ದು. ಅವರು ತುಂಬ ದಿನದಿಂದ ಕೇಳ್ಕೊಂಡ್ರು. ಈಗ ಅಂದರೆ ನಮಗೂ ಸ್ವಲ್ಪ ಟೈಮ್ ಇರಲಿಲ್ಲ, ಸ್ವಲ್ಪ ಅವ್ರಿಗೆ ಡಿಲೇ ಮಾಡಿದ್ವಿ ನಾವು. ಬಟ್ ಇವಾಗ ಅವ್ರಿಗೆ 2 ಡೇಸಲ್ಲೆಲ್ಲ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದೀವಿ. ಅವರು ತುಂಬ ಹ್ಯಾಪಿ ಆಗಿದ್ದಾರೆ. ಇವತ್ತು ಬಂದು ಅವರು ತೊಗೊಂಡು ಹೋಗ್ತಿದ್ದಾರೆ. ಸೊ ಲಾಸ್ಟ್ ಡೇ ಅಂತ ಹೇಳಿ ಒಂದು ವಿಡಿಯೋ ಮಾಡ್ಕೊತಾ ಇದ್ದೀವಿ. Skyway Kannada ನ ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಫಾಲೋ ಮಾಡಿ, ಬೆಳೆಸಿ. Thank you.